GMM News Kannada.
ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ.
IPL betting, ಜೂಜಾಟ, ಗಾಂಜಾ ಈ ವೇಶ್ಯಾವಾಟಿಕೆ ಇವು ರೈಡ್ ಮಾಡಲು ತಿಳಿಸಿದ್ದೀರ. ಪರ್ಸನಲಿ ನಾನೇ ಒಬ್ಬ ಲೇಡಿ, ಹೆಸರು ಉಚ್ಚರಿಸೋದು ಬೇಡ, ಅವರು ಗಾಂಜಾ ನಿರಂತರವಾಗಿ ಎಷ್ಟು ಕೇಸ್ ಹಾಕಿದ್ರು ಮಾರ್ತಾಯಿದ್ರು. ನಾನೇ ಮಫ್ಟಿಯಲ್ಲಿ ನಮ್ಮ ಸಿಬ್ಬಂದಿಯೊಂದಿಗೆ ಹೋಗಿ ದಾಳಿ ಮಾಡಲು ಆమె ಎಸ್ಕೇಪ್ ಆಗಿದ್ರು. ಆಮೇಲೆ ರೌಡಿ ಶೀಟರು ಇದೆ, ಅವ್ರನ್ನ ಗಡೀಪಾರು ಸಹ ಮಾಡಿದ್ದೀವಿ. ಮತ್ತು ರೀಸೆಂಟಾಗಿ ನಮ್ಮ ರೂರಲ್ ಇನ್ಸ್ಪೆಕ್ಟರು ನಂದಗುಡಿ ಲಿಮಿಟ್ಸಿಂದ ಬರ್ತಿರೋ ಗಾಂಜಾ ಹಿಡಿದಿದ್ದಾರೆ 4 ಕೆಜಿ. ಮತ್ತು ಮೊನ್ನೆ 1 ಕೆಜಿ ಬಟ್ಲಳ್ಳಿ ಅವರು ಹಿಡಿದಿದ್ದಾರೆ. shidlagatta ಲಿಮಿಟ್ಸಲ್ಲಿ ಗುಂಡ್ಲ ನರಸಿಂಹನಲ್ಲಿ ಜಂಗಮಕೋಟೆ ಹತ್ರ ಗಾಂಜಾ ಹಿಡಿದಿದ್ದೀವಿ. ಚಿನ್ನಸಂದ್ರದಲ್ಲಿ ಅರ್ಧ ಕೆಜಿ ಗಾಂಜಾ ಹಿಡಿದಿದ್ದೀವಿ. ನಿಮ್ಮ ಸಹಕಾರ ಇದ್ದರೆ ಇನ್ನು ಮುಂದಿನ ದಿನಗಳಲ್ಲಿ ಗಾಂಜಾ ಮುಕ್ತ ಚಿಂತಾಮಣಿ ಶಿಡ್ಲಘಟ್ಟ ತಾಲೂಕು ಮಾಡಬೇಕಂತ ನಮ್ಮ ಆಸೆ ಇದೆ. ಸೊ ಇದರೊಂದಿಗೆ ನಾವು ಬೆನ್ನು ತಟ್ಕೊಳ್ಳೋದಲ್ಲ, ನಿಮ್ಮ ಕಡೆಯಿಂದ ನಾವು ನಮ್ಮ ಕಾರ್ಯವೈಖರಿಯನ್ನು ತಿಳ್ಕೋಬೇಕಾಗಿದೆ. ನಮಗೆ ಗೊತ್ತಿದ್ದ ಹಾಗೆ 100% ಈ 9 ತಿಂಗಳಲ್ಲಿ ಮಟ್ಕಾ ಬಗ್ಗೆ ಯಾರೂ ಶಾಮೀಲಾಗದೆ ಬಡಬಗ್ಗರು ಜೀವನ ಚೆನ್ನಾಗಿರ್ಬೇಕಂತ ಮಟ್ಕಾದವ್ರನ್ನು ಸಹ ಮ್ಯಾಕ್ಸಿಮಮ್ ಕೇಸಸ್ ಹಾಕಿದ್ದೀವಿ. ಈಗ ಯಾರ ಮೇಲೆ 3 ಕೇಸ್ ಹಾಕಿದ್ದೀವಿ ಮಟ್ಕದವ್ರಿಗೆ, ಅವ್ರನ್ನ ರೌಡಿ ಶಿಪ್ ಪಟ್ಟಿಗೆ ಏರಿಸ್ಬಿಟ್ಟು ಅವ್ರನ್ನ ಗಡೀಪಾರು ಮಾಡಲು ಸಹ ನಮ್ಮ ಇನ್ಸ್ಪೆಕ್ಟರ್ಗೆ ಆದೇಶ ಮಾಡಿರ್ತೀನಿ. ನಮ್ಮ ಇಸ್ಪೀಟ್ ಆರ್ಗನೈಸ್ಡ್ ಗ್ಯಾಂಬ್ಲರ್ಸ್ ಏನು 4 ಜನ ಇದ್ದರು, ಅವ್ರ ಮೇಲೆ ಉಗ್ರ ಕ್ರಮ ಜರುಗಿಸಿರೋದ್ರಿಂದ ಅವರು ಬೇರೆ ತಾಲೂಕಿಗೆ ಹೋಗಿ ಅಲ್ಲಿ ನಡೆಸ್ತಿರೋದಂತ ಮಾಹಿತಿ ಬಂದಿದೆ. ಅವರಿಗೆಲ್ಲ ಗಡೀಪಾರಿನ ಕ್ರಮ ಸಹ ಜರುಗಿದೆ. ಸೊ ನಿಮ್ಮೆಲ್ಲರಲ್ಲಿ ನಮ್ಮ ನಂದಗುಡಿ ಭಾಗದಲ್ಲಿ ಇಸ್ಪೀಟಲ್ಲೇ ಮೋಸ ಮಾಡಿದ್ದಾರೆ ಅಂತೇಳಿ ಒಂದಿಬ್ಬರು ಕರ್ಕೊಂಡೋಗಿ ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್ ಆಗುತ್ತೆ. ವಿತಿನ್ 24 ಅವರ್ಸು ನಮ್ಮ ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಅಂಡ್ ಟೀಮ್ ಅವ್ರಿಗೆಲ್ಲ ಅರೆಸ್ಟ್ ಮಾಡಿದ್ವಿ. ಬಟ್ ನಿಮ್ಮೆಲ್ಲರಲ್ಲಿ ಒಂದು ಕ್ಷಮೆ ಯಾಚಿಸ್ಬೇಕಂದ್ರೆ, ನಾನು ಲಾಸ್ಟ್ ಟೈಮ್ ಒಬ್ಬರು ಹೇಳಿದರು SC ST ಹಾಸ್ಟೆಲ್ಗೆ ಭೇಟಿ ಮಾಡಬೇಕು ಅಂತ. ದಯವಿಟ್ಟು ನಿಮ್ಮಲ್ಲಿ ಕ್ಷಮೆ ಯಾಚಿಸ್ತೀನಿ. ಎಲೆಕ್ಷನ್ ಬ್ಯುಸಿ ಇರೋದ್ರಿಂದ ನಾನು ಅದು ಮಾಡೋಕ್ಕಾಗಿಲ್ಲ.
But of course that's not excuse ಅಂದ್ಕೊಳ್ಳಿ, ಒಂದು ಅರ್ಧ ಗಂಟೆ ನಾವು ಫ್ರೀ ಮಾಡ್ಕೋಬೋದು. ಡೆಫಿನೆಟ್ ಆಗಿ 21ರ ಒಳಗಡೆ, ಅಂದರೆ ನೆಕ್ಸ್ಟ್ ಸಂಡೇ ಒಳಗೆ ನಾನು ಖಂಡಿತ SC ST ಹಾಸ್ಟೆಲ್ನ ವಿಸಿಟ್ ಮಾಡಿ ಅವರಿಗೆ ಗೌರ್ಮೆಂಟಿಂದ ಬರ್ತಿರೋ ಸದುಪಯೋಗಗಳು ಬರ್ತಿದೆಯಾ ಇಲ್ವಾ ಅನ್ನೋ ವೆರಿಫೈ ಮಾಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ SC ST ಈ ಸೋಷಿಯಲ್ ವೆಲ್ಫೇರ್ ಅವ್ರ ಡಿಪಾರ್ಟ್ಮೆಂಟ್ ಅವರು ಇರ್ತಾರೆ, ಅವ್ರದ್ದು ಮುಖ್ಯ ಜವಾಬ್ದಾರಿ ಆಗುತ್ತೆ. ಹಾಗಂತ ನಾವು ತುಂಚ್ಕೊಳ್ಳೋದಿಲ್ಲ, ನಮ್ಮದು ಸಹ ಸಾಥ್ ಕೊಡಬೇಕಾಗುತ್ತೆ. ಇನ್ನೊಂದು ನಮ್ಮ ಕಡೆಯಿಂದ ಈ ವೇದಿಕೆ ಮೇಲೆ ಈ ಸಭಾ ಕೊರತೆ ಏನಿದೆ ಅಂದರೆ, ನಮ್ಮ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ಎವ್ರಿ ಸೆಕೆಂಡ್ ಸಾಟರ್ಡೆ ದಲಿತ ಕುಂದುಕೊರತೆಗಳ ಸಭೆ ಮಾಡಬೇಕು. ಅದಕ್ಕೋಸ್ಕರ ನಾನು ಸಬ್ ಡಿವಿಷನ್ ಕರೆದಿದ್ದೀನಿ. ನೆಕ್ಸ್ಟ್ ಬರೋ ದಿನಗಳಲ್ಲಿ ಬೇರೆ ಡಿಪಾರ್ಟ್ಮೆಂಟ್ ನನಗೆ ಗೊತ್ತಿದೆ, ಆ್ಯಕ್ಚುಲಿ ಲಾ ಅಂಡ್ ಆರ್ಡರ್ ಬರೋದು ನಿಮಗೂ ನಮಗೂ ಸಂಘರ್ಷ ಬರೋದೇ ಬೇರೆ ಇಲಾಖೆಗಳಿಂದ. ನೆಕ್ಸ್ಟ್ ವರ್ಕಿಂಗ್ ಡೇ ಮೀಟಿಂಗ್ ಇಟ್ಟರೆ ಅವ್ರು ಬರ್ತಾರೆ, ಸಂಡೇ ಆದರೆ ಬರೋಲ್ಲ. ಅದಕ್ಕೆ ನೆಕ್ಸ್ಟ್ ಸೆಕೆಂಡ್ ಸಾಟರ್ಡೆ ಬದಲು ಯಾವುದಾದ್ರೂ ಒಂದು ವರ್ಕಿಂಗ್ ಡೇ ನಿಮ್ಮೆಲ್ಲರ ಅನುಮತಿ ಮೇರೆಗೆ ಬೇರೆ ಬೇರೆ ಇಲಾಖೆಗಳು, ರೆವೆನ್ಯೂ ಆಗಲಿ, ನಗರಸಭೆ ಆಗಲಿ, ಬೆಸ್ಕಾಂ ಆಗಲಿ,
ದಂಡಾಧಿಕಾರಿಗಳು ಸರ್,
ಅಬಕಾರಿ ಮುಖ್ಯವಾಗಿ.
ತಹಸೀಲ್ದಾರ್ ಇರ್ಬೇಕು ಸರ್.
ಒಂದು ಸೆಕೆಂಡ್. ಅದಕ್ಕೆ ನಾವೆಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದವರು. ನಾನು ನಮ್ಮ ಇನ್ಸ್ಪೆಕ್ಟರ್ ರಿಕ್ವೆಸ್ಟ್ ಮಾಡ್ತೀನಿ, ಪ್ರತಿ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ಡಿಸೆಂಟ್ರಲೈಸೇಷನ್ ಅಲ್ಲಿರೋ PDO, RI ಅವ್ರ ಮುಖಾಂತರ ಒಂದು ಮೀಟಿಂಗ್ ಮಾಡಬೇಕಂತ ನಾನು ಇವೆಲ್ಲ ಶೆಡ್ಯೂಲ್ ಕೊಟ್ಟಿದ್ದೀನಿ ನಮ್ಮ ಇನ್ಸ್ಪೆಕ್ಟರ್ ಅವರಿಗೆ. ವಿತಿನ್ 2 ಮಂತ್ಸಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ಕೇಂದ್ರದಲ್ಲಿ ನೀವು ಸಹ ಯಾರಾದರೂ ಹತ್ತಿರ ಇದ್ದು ಹಾಜರಾದರೆ ಎಲ್ಲರೂ ಸೇರಿ ಸುಮಾರು ವರ್ಷಗಳಿಂದ ಇರೋ ಕೆಲವು ಡಿಸ್ಪ್ಯೂಟ್ಸ್ ಅನ್ನು ಸಾಲ್ವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನು ಏನಾದರೂ ನಾನು ಇದರಲ್ಲಿ ಮಿಸ್ಟೇಕ್ಸ್ ಏನಾದರೂ ಮಾಡಿದರೆ ದಯವಿಟ್ಟು ಕ್ಷಮಿಸಿ.
ಆವಾಗಲೇ ನಾನು ಬಂದೆ. ಇವಾಗ ಸ್ಪೆಸಿಫಿಕ್ ಆಗಿ ಕೆಲವು ವಿಚಾರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಕಂಚಾಲಹಳ್ಳಿ ಪೊಲೀಸ್ ಠಾಣೆ, ಆವಾಗಲೇ ನಮ್ಮ ವೆಂಕಟರಮಣಪ್ಪ ಸರ್ ಹೇಳ್ತಾ ಇದ್ರು ಸ್ವಾಗತ ಭಾಷಣದಲ್ಲಿ, ಯಾಕೆಂದರೆ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಮುದಾಯ ಬಂದು ಅವರ ಹಕ್ಕುಗಳಿಗೆ ಹೋರಾಟ ಮಾಡೋಕ್ಕಾಗಲ್ಲ ಅಂತ ಮುಖಂಡರು ನೇಮಿಸ್ಕೊಂಡಿದ್ದಾರೆ. ಆ ಮುಖಂಡರು ಬಂದಾಗ ಅವ್ರ ಸಮಸ್ಯೆ ನಮಗೆ ಮನವರಿಕೆ ಮಾಡಿದಾಗ ಆ ವಿಚಾರವನ್ನು ಇತ್ಯರ್ಥ ಮಾಡೋದಕ್ಕೆ ನಾವು ತಯಾರಿದ್ದೇವೆ. ಅದೇ ರೀತಿ ಎಷ್ಟೇ ಸಂಘಟನೆಗಳಿರ್ಬೋದು, ಎಲ್ಲ ಹಳ್ಳಿಗಳಲ್ಲೂ ಆ ಸಂಘಟನೆಗಳ ಕಾರ್ಯಕರ್ತರು ಪದಾಧಿಕಾರಿಗಳು ಇದ್ದೇ ಇರ್ತಾರೆ. ಅಂಥವ್ರು ಯಾವುದೇ ಒಂದು ಹಳ್ಳಿಗೆ ಸಂಬಂಧಪಟ್ಟಂಥ ವಿಚಾರನ ಆ ಠಾಣೆಗೆ ಎತ್ಕೊಂಡು ಹೋದಾಗ ಅಲ್ಲಿರ್ತಕ್ಕಂಥ ನಿಮ್ಮ ಅಧೀನ ಸಿಬ್ಬಂದಿಗಳು ಎಷ್ಟು ಕೊಟ್ಟರು ಕಾಸು, ಇದನ್ನು ಹ್ಯಾಂಡಲ್ ಮಾಡೋದಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದ್ರಲ್ಲ, ಕಾಸು ಎಷ್ಟು ಕೊಟ್ಟರು, ಮತ್ತು ಪೊಲೀಸ್ ಅವ್ರಿಗೆ ಎಷ್ಟು ಕೊಡ್ತೀರಾ, ಈ ಥರ ದಂಧೆ ನಡೀತಾ ಇದೆ ಕಂಚಾಲಹಳ್ಳಿ ಪೊಲೀಸ್ ಠಾಣೆ, ಸ್ಪೆಸಿಫಿಕ್ ಆಗಿ ಕಂಚಾಲಹಳ್ಳಿ ಪೊಲೀಸ್ ಠಾಣೆ. ಇದನ್ನು ದಯವಿಟ್ಟು ನೋಟ್ ಮಾಡಿಕೊಂಡು ಅಂಥ ವ್ಯಕ್ತಿಗಳು ನಿಮ್ಮ ಅಧೀನ ಸಿಬ್ಬಂದಿಯ ಬಗ್ಗೆ ವಿಚಾರಣೆ ಮಾಡಿ. ಹಾಗಂತ ಹೇಳಿದ್ರೆ ದಲಿತ ಮುಖಂಡರು ಅವರ ಸಮುದಾಯದ ಬಗ್ಗೆ ಸಮಸ್ಯೆಗಳನ್ನ ಎತ್ಕೊಂಡು ಬರಬಾರ್ದು ಠಾಣೆಗೆ.
ಅದು ಯಾಕಾಗ್ಬಿಟ್ಟಿದೆ ಅಂದರೆ ಅಲ್ಲಿ ನಿರಂತರವಾಗಿ ಅವರು ಸುಮಾರು ವರ್ಷಗಳಿಂದ ಅಲ್ಲೇ ಒಂದೇ ಕಡೆ ಬಿಟ್ಬಿಟ್ಟಿದ್ದಾರೆ, ಅವ್ರಿಗೆ ಯಾವುದೇ ಟ್ರಾನ್ಸ್ಫರ್ ಕೊಟ್ಟಿಲ್ಲ. ಹಾಗಾಗಿ ಅವರು ದರ್ಪ ಜಾಸ್ತಿ ಆಗಿದೆ. ಹಾಗಾಗಿ ದಯವಿಟ್ಟು ಇದ್ರ ಬಗ್ಗೆ ಮಾನ್ಯ ಅಧ್ಯಕ್ಷರು ಗಮನ ಹರಿಸ್ಬೇಕಂತ ಮನವಿ.
ಈ ಕೆಂಚಾರ್ಲಹಳ್ಳಿ ಠಾಣೆ ಬಗ್ಗೆ ನಮ್ಮ ಮಿತ್ರರು ಹೇಳಿದರು. ಕೆಂಚಾರ್ಲಹಳ್ಳಿ ಠಾಣೆ ಒಂದೇ ಅಲ್ಲ, ಇಡೀ ಈ ನಮ್ಮ ಸಬ್ ಡಿವಿಷನಲ್ಲಿ ಸುಮಾರು ವರ್ಷಗಳಿಂದ ಬೀಡು ಬಿಟ್ಟಿರುವ ಆ್ಯಂಟಿ ಪಬ್ಲಿಕ್ ಯಾರಿದ್ದಾರೆ ಪೊಲೀಸರು, ಅವ್ರನ್ನ ವರ್ಗಾವಣೆ ಮಾಡೋಕ್ಕೆ 100% ನಾವೀಗ ಪ್ರಯತ್ನ ಮಾಡ್ತಾ ಇದ್ದೀವಿ. ತಾಲೂಕು ಬಿಟ್ಟು ಬೇರೆ ಕಡೆ ಹಾಕೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಹೆಚ್ಚಿನ ಗಮನ ಕೊಡಬೇಕಾಗಿರೋದು ರೆವಿನ್ಯೂ ವಿಚಾರದಲ್ಲಿ ಏನು ಕಂಪ್ಲೇಂಟ್ ಬರ್ತವೆ, ದಲಿತರ ಮೇಲ್ತಕ್ಕಂಥ ದೂರು ಏನು ಬರ್ತವೆ, ಅದನ್ನು ತುಂಬ ಸಮಗ್ರವಾಗಿ ಪರಿಶೀಲನೆ ಮಾಡಿ ಆ ದೂರಿನ ಬಗ್ಗೆ ತಾವು ತನಿಖೆ ನಡೆಸಿ ಆ ದೂರುಗಳನ್ನು ದಾಖಲಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನೆಲ್ಲರೂ ಮನವಿ ಮಾಡ್ತೇನೆ.
ನಿಜವಾಗಿ ದೌರ್ಜನ್ಯ ಆದಾಗ ಅವ್ರು ಕೇಸ್ ಹಾಕಿದ್ರೆ ಅದಕ್ಕೊಂದು ಕೌಂಟರ್ ಕೇಸ್ ತಗೊಳ್ಳೋದು. ಕೌಂಟರ್ ಕೇಸ್ ಹಾಕ್ಬಿಟ್ಟು ಅವ್ರ ಮೇಲೆ ಕೇಸ್ ಹಾಕೋದು. ಅವ್ರು ಹೋಗ್ಬಿಟ್ಟು ಅವರು ಬೇಲ್ ತಗೋಬೇಕು, ಲಾಯರ್ ದುಡ್ಡು ಕೊಡ್ಬೇಕು, ಕೋರ್ಟ್ ದುಡ್ಡು ಕೊಡಬೇಕು, ಕೆಲಸ ಕೆಟ್ಟು ಇದೆಲ್ಲ ಮಾಡಬೇಕು. ದಯವಿಟ್ಟು ಇದನ್ನ ಏನೇನಾಗಿದ್ರೆ ಹಾಕಿ ಕೇಸ್, ನಮ್ದೇನು ಅಭ್ಯಂತರ ಏನಿಲ್ಲ. ಆದರೆ ಸುಳ್ಳು ಕೇಸ್ಗಳು, ಯಾರೋ ಒತ್ತಡಕ್ಕೆ ಮಣಿಯೋ ಕೇಸ್ಗಳು ಹಾಕೋದು, ಇವೆಲ್ಲ ಮಾಡಿದ್ರೆ ಬಹಳ ದೊಡ್ಡ ಅಪರಾಧ. ಯಾಕಂದ್ರೆ ಇವತ್ತು ಬಡವರು ಹೆಚ್ಚಾಗಿ ಪೊಲೀಸ್ ಸ್ಟೇಷನ್ ಬರೋರು ಬಡವರು, ದಲಿತರು. ಯಾಕಂದ್ರೆ ನಿಮ್ಮನ್ನು ಬಿಟ್ಟರೆ ಅವ್ರಿಗೆ ವಿಧಿ ಇಲ್ಲ. ಬೇರೆ ಹಳ್ಳಿಗಳಲ್ಲಿ ಅವ್ರಿಗೆ ಎದುರಿಸೋಕ್ಕೂ ಆಗೋದಿಲ್ಲ. ಅವರು ನಿರಂತರವಾಗಿ ದೌರ್ಜನ್ಯ, ಅವ್ರು ಮಾತಾಡಿದ್ರೆ ದೌರ್ಜನ್ಯ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಬರೀ ರಾಜಕೀಯ ಇನ್ಫ್ಲೂಯೆನ್ಸ್ ಇರ್ತೈತೆ, ದುಡ್ಡು ಇರ್ತೈತೆ, ಬ್ಯಾಕಿಂಗ್ ಇರ್ತೈತೆ. ಬಟ್ ಈ ಜನರು, ನಮ್ಮ ಜನ ಏನಿರ್ತಾರೆ, ಅವ್ರಿಗೆ ಯಾರು ದಿಕ್ಕಿರಲ್ಲ. ನಿಮ್ಮ ಆಶ್ರಯ ಬಂದಾಗ ಏನಾಗ್ತೈತೆ ಅಂತಂದ್ರೆ ನೀವು ಅವ್ರಿಗೆ ಸ್ಪಂದಿಸ್ಬೇಕು.
ಸಭೆಗಳ ಮೂಲಕ ತಾವು ರೆಫರ್ ಮಾಡ್ಬೋದು ಅಥವಾ ಬೇರೆ ಸಮಾಜ ಕಲ್ಯಾಣ ಇಲಾಖೆ ಸಭೆ ಮಾಡಿದಾಗ ಅವರು ರೆಫರ್ ಮಾಡ್ಬೋದು. ಅದನ್ನು ನೀವು ಪರಿಗಣನೆಗೆ ತಗೊಂಡು ಇವಾಗ ಅವ್ರು ಜಡ್ಜೆ ಇರ್ಬೋದು, ಲಾಯರ್ ಇರ್ಬೋದು, ಕಾನೂನು ಕಟ್ಟಲೆ ಗೊತ್ತಿರ್ತಕ್ಕಂಥ ವ್ಯಕ್ತಿ ಆಗಿರ್ತಾರೆ. ಆದರೆ ಗಂಗಪ್ಪ ಅವರು ಇಲ್ಲಿಟ್ರೇಟ್, ಅವಿದ್ಯಾವಂತಾಗಿದ್ದಾರೆ. ಹಾಗಂತ 70 ವರ್ಷದಿಂದ ಪೊಸಿಷನ್ ಇದ್ದಾನೆ. ಆದರೆ ಸರ್ಕಾರ ಕಾನೂನು ಏನು ಹೇಳುತ್ತೆ, 11 ವರ್ಷ ಅನುಭವ ಇದ್ದರೆ ಸಾಕು ಅಂತ ಹೇಳುತ್ತೆ. ಇದನ್ನು ದಯವಿಟ್ಟು ತಾವು ಇದು ಮಾಡಿಕೊಂಡು ಇಬ್ಬರಿಗೂ ಇದು ಮಾಡಿ.
ನೀವು ಹೇಳ್ತಿರೋದು ಸತ್ಯ. ಜಡ್ಜ್ ಆದರೂ DSP ಆದರೂ ಕಾಮನ್ ಮ್ಯಾನ್ ಆದರೂ ಎಲ್ಲರಿಗೂ ಕಾನೂನು ಒಂದೇ. ಆ ಲ್ಯಾಂಡ್ ಬಗ್ಗೆ ರೆವೆನ್ಯೂ ಅವರೇ ಡಿಸ್ಕಸ್ ಮಾಡಬೇಕು. ಬಟ್ ಜಗಳ ಮಾಡಿದ ಬಗ್ಗೆ ಏನು ಕೇಸ್ ಹಾಕಿದ್ದಾರೆ, ಒಂದು ಸೆಕೆಂಡ್, ಒಂದು ಸೆಕೆಂಡ್, ಏನು ಕೇಸ್ ಹಾಕಿದ್ದಾರೆ ಏನು ಅನ್ನೋದು ನಾನು ಎಲ್ಲ ವೆರಿಫೈ ಮಾಡಿ ಎರಡೂ ಕೇಸ್ ಫೈಲ್ಸ್ ನೋಡಿ ನಿಮ್ಗೆ ನಾನೇ ಕರೆಸಿ ಮಾತಾಡ್ತೀನಿ.
Thank you sir.
ಅನ್ನೋದು ಈ ಸಮಾಜದಲ್ಲಿ ಪೊಲೀಸ್ ಇಲಾಖೆ ಮಾತ್ರ. ದಲಿತರಿಗೆ ರಕ್ಷಣೆ ನೀಡೋದು ಏಕೈಕ ಇಲಾಖೆ ಅಂದ್ರೆ ಪೊಲೀಸ್ ಇಲಾಖೆ. ಅವ್ರಿಗೆ ನಾವು ಅಭಾರಿಯಾಗಿರ್ತೇವೆ. ಆಮೇಲೆ ತದನಂತರ ನಮಗೆ ರಕ್ಷಣೆಯಾಗಿರೋದು ನಮ್ಮ ದಲಿತ ಸಂಘಟನೆಗಳು. ಈ ಎರಡೂ ವರ್ಗಗಳು ಎರಡು ಕಣ್ಣಿಲ್ದಂಗೆ ನಮ್ಮ ದಲಿತರಿಗೆ ರಕ್ಷಣೆ ನೀಡ್ತಾರೆ. ಯಾವುದೇ ರಾಜಕೀಯ ವ್ಯಕ್ತಿಗಳಾಗ್ಬೋದು ಮತ್ತೆ ಇನ್ಯಾವುದೋ ಪಕ್ಷಗಳಾಗ್ಬೋದು, ನಮಗೆ ರಕ್ಷಣೆ ಇಲ್ಲ. ಆದ್ರೂ ನಾವು ಏನ್ ಮಾಡಕ್ಕಾಗಲ್ಲ, ಪರಿಸ್ಥಿತಿ ಆಗಿದೆ, ಸಮಾಜದ ಪರಿಸ್ಥಿತಿ ಆಗಿದೆ. ಆದ್ರೆ ಇವೆರಡೂ ನಮ್ಗೆ ರಕ್ಷಣೆಯಾಗಿ ನಿಂತಿದೆ. ಆಮೇಲೆ ಈ ವ್ಯವಸ್ಥೆ ಹೇಳಿದ್ರು ಅಂತ, ಆ ಬೀಟ್ ವ್ಯವಸ್ಥೆ ಸಹ ನಮ್ಗೆ ಏನು ಬರ್ತಾ ಇಲ್ಲ. 15 ದಿನಕ್ಕೊಂದ್ಸತಿ ಬರ್ಬೇಕಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಬೇಲೂರು ಮಾಡೋದು ಸರ್, ಸಾಹೇಬ್ರು ಆಗ್ತಾ ಇದ್ದಾರೆ, ಬರ್ತಾ ಇಲ್ಲ ಸರ್.
ಈಗ ಶ್ಯಾಮಲಾ ಮೇಡಮ್ ಬಂದ್ಮೇಲೆ ಸ್ವಲ್ಪ ಪರವಾಗಿಲ್ಲ ನಮಗೆ. ತೊಂದರೆಗಳೇನಾದ್ರೆ ಸಮಸ್ಯೆ ಇದ್ರೂ ಅಲ್ಲೇ ಕೂತು ಸಹ ಪರಿಹಾರ ಮಾಡ್ತಾರೆ. ತುಂಬಾ ಅವ್ರಿಗೆ ಅವರು ಮತ್ತೆ ನಾವು ಮೊದಲು ಏನು ಇರುವಂತ ಸಬ್ ಇನ್ಸ್ಪೆಕ್ಟರ್ ಅವ್ರನ್ನ ಪ್ರೆಸ್ ಮೀಟ್ ಸಹ ನಾವು ಮಾಡಿದ್ವಿ ಅಲ್ಲೇ ಠಾಣೆ ಮುಂದೆ. ನಮ್ಗೆ ಇವರು ಸಮಸ್ಯೆಗಳೇ ನಮ್ಗೆ ತಿಳ್ಕೊಂಡೆಲ್ಲ ನಮ್ಗೆ ರಕ್ಷಣೆ ಕೊಡ್ತಾ ಇಲ್ಲ ಅಂತ ನಾವು ಏನು ಅದನ್ನ ಮೇಲಾಧಿಕಾರಿಗಳು ಗಮನಕ್ಕೆ ತಗೊಂಡು ಇವತ್ತೇನು ಅವ್ರನ್ನ ವರ್ಗಾವಣೆ ಮಾಡಿ ಒಳ್ಳೆ ಸಾಹೇಬ್ ನಮ್ಗೆ ಕೊಟ್ಟಿದ್ದೀರಾ, ತುಂಬಾ ಧನ್ಯವಾದಗಳು ಅಂತ ತಿಳಿಸುತ್ತೇವೆ.
ಒಂದು ಬೆಳೆಯನ್ನ ರಾತ್ರೋರಾತ್ರಿ ಒಬ್ಬ ಬಲಾಢ್ಯ ಸಿದ್ದಪ್ಪ ಅನ್ನೋರು ಯಂತ್ರಗಳು ತರಿಸ್ಕೊಂಡ್ಬಂದು ಎಲ್ಲ ರಾಗಿಯನ್ನ ರಾತ್ರೋರಾತ್ರಿ ಕಳ್ತನ ಮಾಡ್ಕೊಂಡು ಹೋಗ್ತಾರೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ಶಿಡ್ಲಘಟ್ಟಕ್ಕೆ ರೂರಲ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಒಂದೆರಡು ವರ್ಷ ಹಿಂದೆ ಆಗುತ್ತೆ ಸರ್. ಇದು ನಮ್ಮ ಆಗ ಸಬ್ ಇನ್ಸ್ಪೆಕ್ಟರ್ ಹರೀಶ್ ಅಂತ ಇದ್ರು ಸರ್. ಅವರೊಂದು ಕುಮ್ಮಕ್ಕದಿಂದ ಕೆಲಸ ಆಗುತ್ತೆ. ಅಟ್ರಾಸಿಟಿಗೆ ಆಗ ಕಂಪ್ಲೇಂಟ್ ಕೊಡ್ತಾರೆ, ಅವ್ರ ಕೇಸು ರಿಜಿಸ್ಟರ್ ಮಾಡ್ತಾರೆ. ಮತ್ತೆ ಅವ್ರು ಕೌಂಟ್ರ್ ಕೊಡ್ತಾರೆ. ಅವ್ರ ಮಗಳು ಬಂದು PDO ಬೆಳಗಾಮಲ್ಲಿ ಇರ್ತಾರೆ, ಅವರು ಆಚೆಯಲ್ಲಿ ಇಲ್ಲಿ ಇರೋದೇ ಇಲ್ಲ, ಊರಲ್ಲೇ ಇರೋಲ್ಲ, ಅವ್ರ ಮೇಲೆ ಕೇಸ್ ಆಗುತ್ತೆ. ಈ ತರಳ ಸಿದ್ದಪ್ಪ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟು ಚಾರ್ಜ್ ಶೀಟ್ ಆಗುತ್ತೆ. ನಮ್ಮ ದೇವರಾಜ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟು ಬಿ ರಿಪೋರ್ಟ್ ಆಗುತ್ತೆ. ಅದೇ ಥರ 2 ಸಲ ಆಗುತ್ತೆ. ಇದುವರೆಗೂ ನಾವು ಒಂದ್ಸಲ ಧರಣಿ ಮಾಡಿದ್ದೀವಿ.
ನಮ್ಮ ಕುಂದುಕೊರತೆಗಳನ್ನು ಹೇಳಿದ್ದೀರ. ಹೋದ ಮೀಟಿಂಗ್ಗೆ ಸ್ವಲ್ಪ ಫಾಲೋ ಅಪ್ ಕೊರತೆ ಇತ್ತು ಅಂತ ನಾನೇ ನಿಮ್ಮಲ್ಲಿ ಕ್ಷಮೆ ಯಾಚಿಸ್ತೇನೆ. ಬಟ್ ಈ ಮೀಟಿಂಗಲ್ಲಿ ನೀವೇನು ಹೇಳಿದ್ರು ಅದನ್ನು ಚಾಚು ತಪ್ಪದೆ ನಮ್ಮ ಇನ್ಸ್ಪೆಕ್ಟರ್ಗಳು ನಾವು ಖಂಡಿತವಾಗಿ ಆ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಹೃದಯಪೂರ್ವಕವಾಗಿ ನಾವು ಪ್ರಯತ್ನ ಮಾಡ್ತೀವಿ. ಇನ್ನೂ ಬೇರೆ ಬೇರೆ ಅಂಶಗಳನ್ನು ಸಹ ನಾನು ಮುಂಬರುವ ದಿನಗಳಲ್ಲಿ ಹಮ್ಮಿಕೊಂಡಿದ್ದೀನಿ. ಅದಕ್ಕೆಲ್ಲ ನಮ್ಮ ಕೋಆಪರೇಷನ್ 100% ಇರುತ್ತೆ ಅಂತ ನಂಬಿಕೆ ಇದೆ. ಮತ್ತು ಈ ನಿಟ್ಟಿನಲ್ಲಿ ನಾನು ಒಂದು ವಿಷಯ ನಿಮ್ಮೊಂದಿಗೆ ಹಂಚಿಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಪೊಲೀಸ್ ಇಲಾಖೆಗೆ ಏನಾದರೂ ಸೊಸೈಟಿಯಿಂದ ಸಹಾಯ ಇರುತ್ತೆ ಅಂದರೆ ಒಂದು ಎರಡೇ ಎರಡು ಕಮ್ಯುನಿಟೀಸ್ ಅಂತ ಹೇಳ್ಬೋದು. ಅದರಲ್ಲಿ ಒಂದು ನಿರ್ಭಯವಾಗಿ ಹೇಳ್ತೀನಿ, SC ST ಜನಾಂಗದವರು ಇಲಾಖೆಯೊಂದಿಗೆ ಇರ್ತಾರೆ. ಇದಕ್ಕೆ ಹೃದಯಪೂರ್ವಕವಾಗಿ ನನ್ನ ಈ 9 ತಿಂಗಳಲ್ಲಿ ನನ್ನ ಒಬ್ಬ ಸಿಬ್ಬಂದಿಯ ಧರ್ಮಪತ್ನಿಯ ಸಾವೇ ಒಂದು ಇದಕ್ಕೆ ನಿದರ್ಶನ ಇದೆ. ಈ ಮೀಟಿಂಗಲ್ಲಿ ಅವರಿಲ್ಲ, ಅವರ ಫ್ರೆಂಡ್ಸ್ ಇರ್ಬೋದು, ತುಂಬ ಹೆಲ್ಪ್ ಮಾಡಿದ್ದಾರೆ. ಕೆಲವೊಂದು ವಿಷಯಗಳು ಲೀಗಲ್ ಆಗಿ ಮಾಡದೇ ಇರೋದು ನಾವು ನಿಮ್ಮೊಂದಿಗೂ ಸಹ ಮಾಡ್ಬೋದು. ಇಲ್ಲೀಗಲ್ ಅಂತಲ್ಲ, ವಾಯ್ಸನ್ನು ಹೇಳಿದ್ರಲ್ಲ, ಪೊಲೀಸರಾಗಿ ಯಾರೇ ಆಗಲಿ ಒಳ್ಳೆ ಕೆಲಸ ಮಾಡಿದ್ರೆ ಜಯಕಾರ ಮಾಡ್ತೀವಿ, ಅವರು ತಪ್ಪು ದಾರಿ ನಡೀತಿದ್ರೆ ಧಿಕ್ಕಾರ ಮಾಡ್ತೀವಿ. ಅದರಲ್ಲಿ ನಿಮ್ಮೊಂದಿಗೆ ನಾನು ಫಸ್ಟ್ ಪರ್ಸನ್ ಇರ್ತೀನಿ. ಯಾಕಂದರೆ ನಮ್ಮ ಚಿಂತಾಮಣಿ ಶಿಡ್ಲಘಟ್ಟ ತಾಲೂಕು ಬಡ ಕುಟುಂಬದಿಂದ ಬಂದಿರೋದು. ಅದಕ್ಕೆ ನಮ್ಮ ಪೊಲೀಸ್ ಇಲಾಖೆ 100% ನಾನು ಪ್ರತಿ ಮೀಟಿಂಗಲ್ಲಿ ಹೇಳ್ತೀನಿ.